ಅಗಸ್ತ್ಯ ಮಹಾಮುನಿಗಳಿಂದ ಬಂದಿರತಕ್ಕಂಥ ಒಂದು ವೈದ್ಯ, ಅಗಸ್ತ್ಯರು, ಭೋಗರು, ಸಿದ್ಧರು, ಈ ಥರ ಮತ್ಸ್ಯೇಂದ್ರನಾಥರು, ಈ ಥರ ಹಲವಾರು ಸಿದ್ಧ ವೈದ್ಯರುಗಳು ಸಿದ್ಧರಿದ್ದರು. ಅವ್ರ ಕಡೆಯಿಂದ ಬಂದಿರತಕ್ಕಂಥ ಈ ಒಂದು ಸಿದ್ಧವೈದ್ಯನ ನಮ್ಮ ಕರ್ನಾಟಕದಲ್ಲೂ ಬೆಳೀಬೇಕು, ನಮ್ಮಲ್ಲೂ ಅರಿವು ಬರಬೇಕು ಅಂತೇಳಿ ಒಂದು ಸಿದ್ಧವೈದ್ಯದ ಒಂದು ಕಾನ್ಸೆಪ್ಟನ್ನು ತಗೊಂಡು ಈ ಒಂದು Ayushtv ಮುಖಾಂತರ ಜನಗಳಿಗೆ ತೋರಿಸ್ತಾ ಬರ್ತಾ ಇದ್ದೀವಿ. ಈ ಒಂದು ವಿಷಯಗಳು ಏನು ಅಂತಂದರೆ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ವೈದ್ಯಗಳಲ್ಲಿ ಇರ್ತದೆ. ಈಗ ತಿಳ್ಕೊಳ್ಳಿ, HIV ಹಿಡಿದು ಕ್ಯಾನ್ಸರಿಂದ ಹಿಡಿದು ಪ್ರತಿಯೊಂದು ಕಾಯಿಲೆಗೂ ಈ ಒಂದು ಸಿದ್ಧ ವೈದ್ಯದಲ್ಲಿ ಮೆಡಿಸಿನ್ಸ್ಗಳಿದೆ. ನಮ್ಮಲ್ಲಿ ವಾಸಿ ಆಗಿಲ್ಲ ಅಂದ ಮಾತ್ರಕ್ಕೆ ಬೇರೆ ಕಡೆ ವಾಸಿ ಆಗಲ್ಲ ಅಂತೇನಿಲ್ಲ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಹಲವಾರಿದ್ದಾರೆ. ಯಾಕಂದರೆ ಕೆಲವರು ಕೆಲವದ್ರಲ್ಲಿ ಮಾತ್ರ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರುತ್ತೆ. ನೋಡಿ, ಇವಾಗ ನನ್ನ ಗಂಟ ಬಂದಾಗ ವಾತಗಳಲ್ಲಿ ಮತ್ತು ಈ ನರಗಳ ವೀಕ್ನೆಸ್ ಆಗ್ಬೋದು, ಕೆಲವು ಔಷಧಿಗಳು ನನ್ನ ಹತ್ರ ಫೇಮಸ್ ಇರ್ತವೆ. ಇನ್ನು ಕೆಲವು ಔಷಧಿಗಳು ಇನ್ನೊಬ್ಬರ ಹತ್ರ ಫೇಮಸ್ ಇರುತ್ತೆ. ಆ ಥರ ಹತ್ರ HIV ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಈ ರೀತಿ ಕೆಲವು ಹಲವಾರು ರೀತಿ ಚೇಂಜಸ್ ಆಗ್ತಾ ಇರ್ತದೆ. ಎಲ್ಲ ಒಬ್ಬರೇ ಕಲಿಯಬೇಕಾದ್ರೆ ಕಷ್ಟ ಇದೆ. ಆದ್ದರಿಂದ ಒಬ್ಬೊಬ್ಬರು ಒಂದೊಂದು ರೀತಿ ಒಂದು ವಿದ್ಯೆಗಳಲ್ಲಿ ಅವರು ಪ್ರವೀಣರಾಗಿರ್ತಾರೆ. ಈ ಒಂದು ಸಿದ್ಧವೈದ್ಯ ಅದೇ ರೀತಿಯೇ ಎಲ್ಲ ವಿದ್ಯೆಗಳು ಒಬ್ಬರೇ ಕಲಿಯೋದಕ್ಕೆ ಕಷ್ಟ ಇರ್ತದೆ. ಆದರೆ ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ನೋಡಿ, ನಮ್ಮಲ್ಲಿ ಕಾಡು ಕವಡೆಕಾಯಿ ಅಂತೇಳಿ ನಮ್ಮ ಕರ್ನಾಟಕದಲ್ಲಿ ಕರೀತಕ್ಕಂಥ ಒಂದು ಭಾಷೆ ಅದು. ಅದು ಉತ್ತರ ಕನ್ನಡ ಆ ಕಡೆ ಜಾಸ್ತಿ ಆ ಒಂದು ಪದ. ನಮ್ಮ ಕಡೆ ಹುಚ್ಚು ಕಲ್ಲಂಗಡಿ ಅಂತ ಕರೀತಾರೆ. ಹುಚ್ಚು ಕಲ್ಲಂಗಡಿ, ಕಲ್ಲಂಗಡಿ ಕಾಯಿ ಬರುತ್ತಲ್ಲ ನಮ್ಮದು, ಇಷ್ಟಿಷ್ಟು ದಪ್ಪ ಕಲ್ಲಂಗಡಿ, ಇವಾಗ ಬಿಸಿಲಿರೋದ್ರಿಂದ ಎಲ್ಲ ಕಡೆ ಸಿಗ್ತಾ ಇರ್ತದೆ ಅದು. ಆ ಕಲ್ಲಂಗಡಿಯಲ್ಲಿ ಹುಚ್ಚು ಕಲ್ಲಂಗಡಿ ಅಂದರೆ ನೋಡಿ ಈ ಸೈಜ್ ಬರ್ತವೆ. ಅಮ್ಮ ಬಂದರೆ ದೊಡ್ಡದು ಅಂದರೆ ಈ ಸೈಜು ನೋಡಿ ಈ ಥರ ಇರ್ತದೆ. ಈ ಹುಚ್ಚು ಕಲ್ಲಂಗಡಿಲಿ ಏನಪ್ಪ ಇದು ವಿಶೇಷ ಅಂತಂದರೆ, ನಮ್ಮ ಕಡೆ ಬಯಲು ಸೀಮೆಗಳಲ್ಲಿ ಇದನ್ನು ಯಾರು ತಿನ್ನಬಾರ್ದು ಅನ್ನೋದು ಪದ್ಧತಿಗಳಿದ್ದಾವೆ. ಇದು ಯಾದಕ್ಕೆ ಅಂದರೆ ವಿಪರೀತ ಕಸರೆ ಇರುತ್ತೆ. ಕಸರೆ ಇರೋದ್ರಿಂದ ತಿನ್ನಬೇಡಿ ಅಂತ ಹೇಳ್ತಾರೆ, ಇದು ತಿನ್ನೋ ಹಣ್ಣಲ್ಲ ಅಂತ. ಆದರೆ ಇದು ಔಷಧಿಗಳಲ್ಲಿ ಮಾತ್ರ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಗುಣ ಇದೆ. ಇದನ್ನು ಏನು ಮಾಡ್ತೀವಿ ಅಂದರೆ ನೋಡಿ, ಕಲಿಂಗಾದಿ ಲೇಹ್ಯ ಅಂತೇಳಿ ನಾವು ಇದನ್ನು ಹೊಸದಾಗಿ ನಾವೇ ಖುದ್ದಾಗಿ ಪ್ರಿಪೇರ್ ಮಾಡ್ತೀವಿ. ನಾವು ಮಾಡ್ತಕ್ಕಂಥ ಲೇಹ್ಯಗಳನ್ನ ನಾನು ತೋರಿಸ್ತೀನಿ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೇನೇನು ಗಿಡಮೂಲಿಕೆಗಳು ಕೆಲವೆಲ್ಲ ಮರ್ಜ್ ಮಾಡ್ತೀವಿ. ಮಾಡಿದಾಗ ಆ ಕಲಿಂಗಾದಿ ಲೇಹ್ಯ ಅಂತ ತಯಾರು ಮಾಡಿದಾಗ ಏನಾಗುತ್ತೆ ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಬಹಳಷ್ಟು ರೋಗಗಳು, ಒಂದು ಗ್ಯಾಸ್ಟ್ರಿಕ್ ಆಗ್ಬೋದು, ಅಲ್ಸರ್ ಆಗ್ಬೋದು, ಅಥವಾ ಇದು ಪೇಯ್ನ್ಸ್ ಆಗ್ಬೋದು, ಜಾಯಿಂಟ್ ಪೇಯ್ನ್ಸ್ ಆಗ್ಬೋದು, ಪ್ರತಿಯೊಂದು ಸಮಸ್ಯೆಗಳಿಗೂ ಈ ಒಂದು ಔಷಧಿಯಿಂದ ನಿಮಗೆ ರಿಲೀಫ್ ಸಿಗ್ತದೆ. ಯಾವ ರೀತಿ ಅಂತಂದರೆ ನೋಡಿ, ನೈಟ್ ಮಲಗಬೇಕಾದ್ರೆ ಒಂದು ಗೋಲಿ ಗಾತ್ರ ಅಥವಾ ಅದಕ್ಕಿಂತ ಅರ್ಧ ಗೋಲಿ ಗಾತ್ರ ಹಾಕ್ಕೊಂಡು ಮನುಷ್ಯನ ದೇಹ ಪ್ರಕೃತಿ ನೋಡಿಕೊಂಡು ಅದನ್ನು ಹಾಕ್ಕೊಂಡು ಮಲ್ಕೊಂಡಾಗ ಬೆಳಗ್ಗೆ ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ವಾತಗಳಾಗಬೋದು, ಕೊಲೆಸ್ಟ್ರಾಲ್. ಈ ಒಂದು ಲೇಹ ಯಾವ ರೀತಿ ಅಂದರೆ ಮೈಯಲ್ಲಿರ್ತಕ್ಕಂಥ ಕೊಬ್ಬನ್ನು ಕೂಡ ಕರಗಿಸ್ತದೆ. ಕರಗಿಸಿ ನಾವು ಮೋಷನ್ಸ್ ಹೋಗ್ಬೇಕಾದ್ರೆ ಏನಾಗುತ್ತೆ, ಜಿಡ್ಡು ಜಿಡ್ಡು ಎಣ್ಣೆ ಜಿಡ್ಡು ಯಾವ ರೀತಿ ಇರುತ್ತೋ ಆ ರೀತಿ ಮೋಷನ್ಸ್ ಫ್ರೀಯಾಗಿ ಆಗ್ತಾ ಇರ್ತದೆ. ಆವಾಗ ದೇಹದಲ್ಲಿರ್ತಕ್ಕಂಥ ಕೊಬ್ಬು ಕರಗ್ತದೆ. ಅದರ ಜೊತೆಗೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದು ಲೆವೆಲ್ಗೆ ಬರ್ತದೆ, ಶುಗರ್ ಕಂಟ್ರೋಲ್ ಆಗುತ್ತೆ, ಫೈಲ್ಸ್ ಕಂಟ್ರೋಲ್ ಆಗುತ್ತೆ, ಜಾಂಡೀಸು, ಏನೇ ಸಮಸ್ಯೆಗಳಿರಲಿ 320 ರೋಗಗಳಿಗೆ ತುಂಬ ಅದ್ಭುತವಾಗಿ ಆಗುವಂಥ ಒಂದು ಗುಣಪಡಿಸುವಂಥ ಒಂದು ಶಕ್ತಿ ಈ ಒಂದು ಲೇಹದಲ್ಲಿ ಸಿಗುತ್ತೆ. ಇದು ನಮ್ಮ ಗುರುಗಳು ನಮ್ಗೆ ತಿಳಿಸ್ಕೊಟ್ಟಿರ್ತಕ್ಕಂಥ ಒಂದು ವಿದ್ಯೆ ಇದು. ಇದನ್ನು ಹಲವಾರು ಪೇಷಂಟ್ಗಳಿಗೆ ಕೊಟ್ಟು ಇದರಿಂದ ನಾವು ವಾಸಿ ಮಾಡಿರ್ತಕ್ಕಂಥದ್ದು ಇದೆ. ಯಾಕಂದರೆ ಆ ವ್ಯಕ್ತಿಗೆ ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು ಮಲ ವಿಸರ್ಜನೆ ಸರಿಯಾಗಿದೆಯಾ ಇಲ್ವಾ, ಅದಾದ ನಂತರ ಫಸ್ಟ್ ಡೈಜೆಷನ್ ಆಗ್ತಾ ಇದೆಯಾ ಇಲ್ವಾ, ಅಗ್ನಿಮಾಂದ್ಯ, ಅಜೀರ್ಣ ಇಲ್ಲ ಈ ರೀತಿ ಇರ್ತವೆ ಕೆಲವೆಲ್ಲ. ಇದನ್ನೆಲ್ಲ ಸರಿದೂಕೊಂಡು ಈ ಔಷಧಿಗಳನ್ನ ನಾವು ಕೊಡ್ತಾ ಬಂದಾಗ ಆ ವ್ಯಕ್ತಿಗೆ ಎಂಥ ಸಮಸ್ಯೆ ಇದ್ರೂ ಪರಿಹಾರ ಆಗ್ತಾ ಬರ್ತದೆ. ಆ ದೇಹದಲ್ಲಿ ವಿಪರೀತವಾಗಿರ್ತಕ್ಕಂಥ ಕೊಲೆಸ್ಟ್ರಾಲ್ ತುಂಬೋಗಿರ್ತದೆ ಮೈಯೆಲ್ಲ, ಅದು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಇಂಗ್ಲೀಷ್ doctor ಗಳು ಹೇಳ್ತಾರೆ. ಅದಾಗ್ಬೋದು, ಒಳ್ಳೆ ಕೊಲೆಸ್ಟ್ರಾಲ್, ಕೊಬ್ಬು ಕೊಬ್ಬೇನೆ ಯಾವುದಾದ್ರೂ ಸರಿನೇ. ಕೊಬ್ಬೇನ ಮಾಡಬೇಕು ಅಂದರೆ ಕರಗಿಸಿ ಆಚೆ ಹಾಕ್ಬಿಡ್ಬೇಕು. ಅದನ್ನು ಹಾಕಿದಾಗ ಮನುಷ್ಯನು ವೆಯ್ಟ್ಲೆಸ್ ಆಗ್ತಾನೆ, ತೂಕ ಕಡಿಮೆ ಆಗೋದಾಗಲಿ ಈ ರೀತಿ ಸಮಸ್ಯೆಗಳಿರ್ತವೆ. ಈ ಒಂದು ಕಾಡು ಕವಡೆಕಾಯಿಂದ ಮಾಡಿರ್ತಕ್ಕಂಥ ಔಷಧಿಗಳು ಯಾವ್ಯಾವ ರೀತಿ ಮಾಡಬೇಕು, ಅದಕ್ಕೆ ಔಷಧಿಗಳು ಯಾವ್ಯಾವ್ದು ಬೀಳ್ತವೆ ಅನ್ನೋದನ್ನು ಕೂಡ ನಾವು ತೋರಿಸ್ತಾ ಬರ್ತೀವಿ. ಬನ್ನಿ, ಮ್ಯಾಕ್ಸಿಮಮ್ ಒಂದು 20ರಿಂದ 25 ಮೆಟೀರಿಯಲ್ಸು ಈ ಒಂದು ಔಷಧಿಗಳು ಇದಕ್ಕೆ ಜಾಯಿನ್ ಆಗ್ತದೆ. ಆದಾಗ ಅದನ್ನು ಒಂದು ಟೋಟಲಾಗಿ ನಾವೇನು ಮಾಡ್ತೀವಿ ಅಂದರೆ ಚೂರ್ಣಗಳು ಮಾಡ್ತೀವಿ. ಚೂರ್ಣಗಳು ಮಾಡಿ ಲೇಹ ಪಕ್ವ ಮಾಡಿಕೊಂಡು ಆ ಲೇಹದ ಒಳಗಡೆ ಇದನ್ನು ಬೆರೆಸ್ಕೊಂಡು ಏನು ಪ್ರತಿನಿತ್ಯ ಏನನ್ನು ಬೆರೆಸ್ಬಿಟ್ಟು ನಾವು ಔಷಧಿಯಾಗಿ ಪ್ರತಿಯೊಬ್ಬರಿಗೂ ಕೊಡ್ತಾ ಇರ್ತೀವಿ. ಇದನ್ನು ಪ್ರತಿನಿತ್ಯ ಬಳಸ್ತಾ ಬಂದಾಗ ಆಲ್ಮೋಸ್ಟ್ 100 ಮ್ಯಾಕ್ಸಿಮಮ್ 320 ರೋಗಗಳಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಅದರ ಜೊತೆಗೆ ನೀವೇನು ಮಾಡ್ತೀರ, ಇದನ್ನು ತಗೊಂಡ 360 20 ರೋಗಗಳು ಇದೇ ಗುಣ ಮಾಡ್ತಾಯಿದೆ ಅಂತಲ್ಲ, ಇದರ ಜೊತೆಗೆ ನೀವು ಏನು ಔಷಧಿಗಳು ಯಾವ ರೋಗಕ್ಕೆ ಅನುಗುಣವಾಗಿ ತಗೊತಾ ಇದ್ದೀರೋ ಔಷಧಿಗಳನ್ನ ತಗೊಂಡು ಬಂದಾಗ ಇದು ಇಮ್ಯುನಿಟಿ ಪವರ್ನ ಬೆಳೆಸ್ತದೆ. ಬೆಳೆಸಿದಾಗ ಆ ಒಂದು ಔಷಧಿಗಳು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಬರ್ತವೆ. ದೇಹದಲ್ಲಿ ಹಲವಾರು ಕಾಯಿಲೆಗಳು ಬರ್ತಾ ಇರ್ತವೆ. ಯಾಕಂತಂದರೆ ನಾವು ಬಳಸ್ತಕ್ಕಂಥ ಆಹಾರ ಪದಾರ್ಥಗಳಾಗ್ಬೋದು, ನಮಗಿರ್ತಕ್ಕಂಥ ದುರಭ್ಯಾಸಗಳಾಗ್ಬೋದು, ಇವುಗಳಿಂದ ಬಹಳಷ್ಟು ರೋಗಗಳು ನಮ್ಮ ದೇಹದಲ್ಲಿ ಹುಟ್ಕೊತಾ ಇರ್ತವೆ. ಯಾಕಂದರೆ ದೇಹ ಅನ್ನೋದೇ ಅದೇ ರೀತಿ ನಮಗೆ ಒಳಗಡೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು ಏನು ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ ಆಚೆಗಡೆಗೆ. ಅದು ಪರಿಪೂರ್ಣವಾಗಿ ಡೆಡ್ ಆಗ್ತಾ ಇದೆ ಅಂದಾಗ ಮಾತ್ರನೇ ಓಹ್ ಇಂಥ ಸಮಸ್ಯೆ ಬಂದೈತೆ ಅಂತ ಇದು ಆಸ್ಪತ್ರೆಗೆ ಓಡೋಗ್ತೀವಿ.
ಅದು ಮೂಲ ಕಾರಣ. ಕಾರಣ ಏನಂದರೆ, ಈಗ ಚಿಕ್ಕ ವಯಸ್ಸಿದೆ ಮಕ್ಕಳಿದ್ದಾರೆ, ದೊಡ್ಡವರಿದ್ದಾರೆ, ಯಾರೇ ಆಗಿರಬಹುದು, ಅವರಿಗೆ ಸಮಸ್ಯೆ ಬಂದಾಗ ಮಾತ್ರನೇ ಅದರ ಅರಿವಾಗುತ್ತೆ, ಓ ನನಗಿಂಥ ಸಮಸ್ಯೆ ಬಂದೈತೆ ಅಂತ. ಅದಕ್ಕೆ ಮೊದಲು ಯಾರಿಗೂ ಗೊತ್ತಾಗಲ್ಲ. ಸಣ್ಣ ಸಣ್ಣದಾಗಿ ಸಿಂಪಲ್ಲಾಗಿ ಅವಾಗವಾಗ ತೋರಿಸ್ಕೊತಾ ಇರ್ತದೆ. ಆದರೆ ನಾವೇನು ಮಾಡ್ತೀವಿ ಅಂದರೆ ಅದನ್ನು ನಿರ್ಲಕ್ಷ್ಯ ಮಾಡದೆ ಒಂಥರ ಉದಾಸೀನತೆಯಿಂದ ಬಿಟ್ಟುಬಿಡ್ತೀವಿ, ಅದೇನಾಗಲ್ಲ ಬಿಡು ಅಂತೇಳಿ. ಆದರೆ ಅದೇ ಏನಾಗುತ್ತೆ ಅಂದರೆ ಆವಾಗ ಚಿಗುರು ಹೊಡೆದಿರ್ತದೆ, ಅದು ಬರ್ತಾ ಬರ್ತಾ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಬೆಳೀತಾ ಹೋಗ್ತಾ ಇರ್ತದೆ. ಒಂದೇ ಸರಿ ಬಂದು ನಮ್ಮ ತಲೆ ಮೇಲೆ ಒಕ್ಕರಿಸ್ಕೊತವೆ. ಇಂಥ ಸಮಸ್ಯೆಗಳು ಬಹಳಷ್ಟು ಇರ್ತವೆ. ಆದ್ದರಿಂದ ನಾನು ಹೇಳೋದೇನೆಂದರೆ, ಯಾರಿಗೇ ಆಗಲಿ ದುಶ್ಚಟಗಳಿದ್ದ ಇರ್ತಕ್ಕಂಥವ್ರು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಇದು ಬಂದು ಗಂಡಸರಲ್ಲಿ ವಿಪರೀತವಾಗಿದೆ. ಒಂದು ಪಾನ್ಪರಾಗಗಳು, ಹನ್ಸುಗಳಾಗ್ಬೋದು, ಸಿಗರೇಟು, ಬೀಡಿಗಳು, ಸಿಗರೇಟ್ಗಳು ಸೇದೋದು, ತಂಬಾಕುಗಳು ಮತ್ತು ಕುಡಿಯೋದು, ಇದಂಥ ದುರಭ್ಯಾಸಗಳು ಏನಂತಂದ್ರೆ ದೇಹನ ಅವರಾಗ ಅವ್ರು ಹಾಳು ಮಾಡ್ಕೊಂತಿರ್ತಾರೆ. ಅದು ಹಾಳು ಮಾಡ್ಕೋಬಾರ್ದು ಅನ್ನೋಂಗಿದ್ರೆ ಈ ಅಭ್ಯಾಸಗಳಿಂದ ದೂರ ಇರೋದು ತುಂಬ ಉತ್ತಮ. ಮೇಯ್ನು ಈಗಿನ ಕಾಲದ ಸೀಸನಲ್ಲಿ ಬರ್ತಾ ಇರ್ತಕ್ಕಂಥ ಸಮಸ್ಯೆಗಳು ಏನು ಅಂತಂದರೆ ನೋಡಿ, ಗಂಡಸರಲ್ಲಿ ವೀರ್ಯ ಕಣಗಳು ಸಮೃದ್ಧಿಯಾಗಿ ಇಲ್ಲದೆ ಮ್ಯಾಕ್ಸಿಮಮ್ 60ರಿಂದ 70% ಹೋಗ್ತಾ ಇಲ್ಲ, 60ರಿಂದ 65% ಒಳಗಡೆನೇ ಇದ್ದಾವೆ. ಕಾರಣ ಏನಂದರೆ ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಬಲ ಇಲ್ಲ. ಮೇಯ್ನ್ ಪೊಸಿಷನ್ ಅದು, ಬಲ ಇಲ್ಲ. ಬಲ ಇದ್ದಾಗ ಏನಾಗುತ್ತೆ ಅಂತಂದರೆ ಈ ಒಂದು ಸಣ್ಣ ಪಣ್ಣ ರೋಗಗಳೆಲ್ಲ ಆಚೆ ಹೊಡ್ಕೊಂಡು ಹೋಗ್ತಾ ಇರ್ತವೆ, ಅದು ಹೋಗಲ್ಲ. ಈ ಬಲ ಯಾವಾಗ ಇರೋದಿಲ್ವೋ, ನರಗಳ ವೀಕ್ನೆಸ್ ಯಾವಾಗ ಆಗ್ತಾ ಇರ್ತದೋ ಅದಕ್ಕೆ ತಕ್ಕನಂತೆ ನೀವು ಮಾಡಿಕೊಡ್ತಾ ಇರ್ತಕ್ಕಂಥ ದುರಭ್ಯಾಸಗಳಿಂದ ಬಹಳಷ್ಟು ರೋಗಗಳು ಬರ್ತಾ ಇರ್ತವೆ. ಮೇಯ್ನು ಒಬ್ಬ ವ್ಯಕ್ತಿ ನೋಡಿ, 20ರಿಂದ 25 ವರ್ಷದವರೆಗೂ ಇರತಕ್ಕಂಥ ವೀರ್ಯಕಣಗಳನ್ನು ಸಮೃದ್ಧಿಯಾಗಿ ಯಾರು ಬೆಳೆಸ್ಕೊಂಡು ಹೋಗ್ತಿರ್ತಾರೋ ಆ ವ್ಯಕ್ತಿ ಮುಂದಕ್ಕೂ ಅಷ್ಟೇ ಚೆನ್ನಾಗಿ ಹೋಗ್ತಾ ಇರ್ತದೆ. ಅದೇ 25 ವರ್ಷ ಮೇಲ್ಪಟ್ಟು ಒಳಗಡೆ ಏನು ಮಾಡ್ತಾರೆ ಅಂದರೆ ಹಸ್ತಪ್ರಯೋಗ ಅನ್ನೋ ಒಂದು ದುರಭ್ಯಾಸಕ್ಕೆ ನಮ್ಮ ಗಂಡು ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ಕೆಲವ್ರು ಏನು ಮಾಡ್ತಾರೆ, ಹಾಸ್ಟೆಲ್ಗಳಲ್ಲಿ ಹಾಕ್ಬಿಡ್ತಾರೆ. ಅವ್ರ ಜೊತೆ ಇರ್ತಕ್ಕಂಥ ಹುಡುಗರು ಕೂಡ ಅದೇ ಒಂದು ದುರಭ್ಯಾಸಗಳಲ್ಲಿ ಇರ್ತಾರೆ. ಇವರು ಹೋದ ಕೂಡಲೇ ಅದಕ್ಕೂ ಇದಕ್ಕೂ ಮರ್ಜಾಗ್ಬಿಟ್ಟು ಇವರಲ್ಲೂ ಆ ದುರಭ್ಯಾಸಗಳು, ಕೆಟ್ಟ ಚಟಗಳು ಸ್ಟಾರ್ಟ್ ಆಗ್ತವೆ. ಇನ್ನು ಕೆಲವರು ಹುಡುಗರು ಇದ್ದಾರೆ, ಮಕ್ಕಳ ಜೊತೆ ಅವ್ರ ಇವ್ರ ಜೊತೆ ಆಟ ಆಡ್ಕೊಂಡು ಈ ಫೋನ್ಗಳು ಬಂದ್ಬಿಟ್ಟಿದ್ದಾವೆ. ಇವಾಗ ಫೋನ್ಗಳು ಯಾವಾಗ ಬಂತು, ಯಾವುದೋ ಒಂದು ಸೆಕ್ಸ್ವಲ್ ವೀಡಿಯೋಸ್ ಬಂದ ಕೂಡಲೇ ಏನು ಮಾಡ್ತಾರೆ ಅಂದರೆ ಇಂಟ್ರೆಸ್ಟಾಗಿ ನೋಡ್ತಿರ್ತಾರೆ. ಮನೆ ಬಾಗ್ಲಾಕೋ, ರೂಮ್ ಬಾಗ್ಲಾಕೊಂಬಿಟ್ಟು ಒಳಗಡೆ ಕೂತ್ಕೊಂಡು ನೋಡ್ತಿರ್ತಾರೆ. ಯಾಕಂದರೆ ಆಚೆಗಡೆ ಅವ್ರಿಗೇನು ಗೊತ್ತಾಗೋದಿಲ್ಲ. ಆ ರೀತಿ ಏನಾಗಿದೆ, ಅವರಲ್ಲಿ ಉದ್ರೇಕ ಜಾಸ್ತಿಯಾಗಿ ಹಸ್ತಪ್ರಯೋಗವನ್ನು ಒಂದು ಇದಕ್ಕೋಗಿ ದುರಭ್ಯಾಸಕ್ಕೋಗಿ ಮ್ಯಾಕ್ಸಿಮಮ್ 20-25 ವರ್ಷಕ್ಕೆಲ್ಲ ಅವರ ಅಂಗಸ್ಖಲನ ಅನ್ನೋ ಅಂಗ ಅನ್ನೋದು ದೃಢವಾಗೋದು ನಿಂತೋಗ್ಬಿಟ್ಟು ಮೆತ್ತಗಾಗ್ಬಿಟ್ಟಿರ್ತದೆ. ಅವ್ರೇನು ಮಾಡ್ತಾರೆ ಅಂದರೆ ಮದುವೆಗೂ ಯೂಸ್ ಆಗಲ್ಲ. ಮನೆಗಳಲ್ಲಿ ಹೇಳ್ತಿರ್ತಾರೆ ಆದಷ್ಟು ಬೇಗ ಮದುವೆ ಮಾಡಬೇಕು ಮದುವೆ ಮಾಡಬೇಕು ಅಂತಿರ್ತಾರೆ. ಇವತ್ತು 30, 35, 40 ವರ್ಷಗಳಾದರೂ ಮದುವೆ ಆಗಲ್ಲ. ಕಾರಣ ಏನಂದರೆ ಈ ಒಂದು ಸಮಸ್ಯೆನ ಆತನ ಹೇಳ್ಕೊಳಂಗಿಲ್ಲ, ಎಲ್ಲೂ ಆಚೆ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಈತನೇನು ಮಾಡ್ತಾನೆ, ನಾನಾಗಲ್ಲ ನಾನಾಗಲ್ಲ ಅಂತ ಹೋಗ್ತಾನೆ ಇರ್ತಾನೆ.
ಇನ್ನು ಕೆಲವರು ಇದ್ದಾರೆ, ಮದುವೆ ಹುಮ್ಮಸ್ಸಿಂದ ಮದುವೆ ಆಗ್ಬಿಡ್ತಾರೆ, 2 ತಿಂಗಳು 3 ತಿಂಗಳಿಗೆಲ್ಲ ಏನಾಗುತ್ತೆ ಅಂತಂದರೆ ಡೈವರ್ಸ್ ಲೆವೆಲ್ಗೆ ಹೋಗಿರ್ತದೆ. ಏನಪ್ಪ ಕಾರಣ ಅಂದರೆ ಇವನು ಗಂಡಸೇ ಅಲ್ಲ ಅಂತ ಒಂದು ಮಾತು ಬರ್ತದೆ, ಹೆಣ್ಮಕ್ಳ ಕಡೆಯಿಂದ ಕೇಳಿಸ್ಕೋಬೇಕು. ಇದು ಒಂದು. ಇನ್ನು ಕೆಲವರು ಮಕ್ಕಳಿದ್ದಾರೆ, ಮದುವೆಗೆ ಮೊದಲೇ ಬಿದ್ದೋಗಿರ್ತದೆ, ಆದರೂ ಇನ್ನು ಕೆಲವರಿಗೆ ವೀರ್ಯಕಣಗಳ ಕೌಂಟಿಂಗ್ ಅನ್ನೋದು ಡೌನ್ ಆಗಿಬಿಡ್ತದೆ. ಕೌಂಟಿಂಗ್ ಅಂದರೆ ಯಾವ ರೀತಿ ಅಂತಂದರೆ, ಈ ಹಸ್ತಪ್ರಯೋಗದಿಂದ ಬಾಡಿ ಎಲ್ಲ ವೀಕ್ ಆಗಿರ್ತದೆ. ಮದುವೆ ಆದಮೇಲೆ 1 ವರ್ಷ 2 ವರ್ಷ 3 ವರ್ಷ ಆದರೂ ಅವ್ರಿಗೆ ಮಕ್ಕಳಾಗೋದಿಲ್ಲ, ಕೌಂಟಿಂಗ್ ಸಮಸ್ಯೆ ಇರ್ತದೆ. ಅದರ ಜೊತೆಗೆ ಅವರಿಗೆ ಅಂಗ ಸ್ಟಡಿ ಆಗೋದು ಕೂಡ ಕಮ್ಮಿ ಆಗ್ತಾ ಬರ್ತಾ ಇರ್ತದೆ. ಇಂಥ ಸಮಸ್ಯೆಗಳು ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ದುರಭ್ಯಾಸಗಳನ್ನು ಬಿಟ್ಟು ಮೊದಲನೇದಾಗಿ ನಿಮ್ಮ ಹಸ್ತಪ್ರಯೋಗಗಳು ಏನು ಮಾಡ್ಕೊತಿದ್ದೀರೋ ಅದನ್ನೆಲ್ಲ ಪೂರ್ತಿ ಬಂದ್ ಮಾಡಿ ಉತ್ತಮ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿಕೊಂಡು ಆಹಾರ ನಿಯಮಗಳನ್ನ ಪಾಲಿಸ್ಕೊಂಡು ಕರೆಕ್ಟಾಗಿ ದೃಢವಾಗಿದ್ದರೆ ನಿಮ್ಮ ದೇಹನೂ ಸದೃಢವಾಗಿರುತ್ತೆ, ನಿಮ್ಮ ಒಂದು ಜೀವನನೂ ಸದೃಢವಾಗಿರುತ್ತೆ. ಇಲ್ಲಾಂದರೆ ಹುಟ್ಟತಕ್ಕಂಥ ಮಕ್ಕಳಲ್ಲೂ ವೀರ್ಯಕಣಗಳು ಯಾವಾಗ ಕ್ಷೀಣಿಸ್ತಾ ಇದ್ದೋ ದೇಹದಲ್ಲಿ ಹುಟ್ಟತಕ್ಕಂಥ ಮಕ್ಕಳಲ್ಲೂ ಕೂಡ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇರ್ತವೆ. ಅವರು ಆರೋಗ್ಯವಾಗಿ ಹುಟ್ಟಲ್ಲ, ಯಾಕಂದರೆ ನಿಮ್ಮಲ್ಲಿರ್ತಕ್ಕಂಥ ವೀರ್ಯಕಣಗಳಲ್ಲೇ ರೋಗ ಇರ್ತದೆ. ಅದು ಗರ್ಭದಲ್ಲಿ ಹೋಗಿ ಮತ್ತೆ ಬರಬೇಕಾದ್ರೆ ಪಿಂಡವಾಗಿ ಆಚೆ ಮಗುವಾಗಿ ಹುಟ್ಟಿದಾಗ ಆ ಮಗು ಮಕ್ಕಳಲ್ಲೂ ದೋಷ ಇರ್ತದೆ. ನರ್ವಸ್ ವೀಕ್ನೆಸ್ಸು, ಸರಿಯಾಗಿ ಕಣ್ಣು ಕಾಣದೇ ಇರ್ತಕ್ಕಂಥ ಬುದ್ಧಿಮಾಂದ್ಯತೆ, ಇಂಥ ಬಹಳಷ್ಟು ಮಕ್ಕಳಲ್ಲಿ ಈ ಒಂದು ಹೀನತೆ ಸ್ಟಾರ್ಟ್ ಆಗಿರ್ತದೆ. ಆದ್ದರಿಂದ ನಿಮ್ಮ ದೇಹವನ್ನು ನೀವು ಸದೃಢವಾಗಿ ಇಟ್ಕೋಬೇಕು ಅಂತಂದರೆ ಉತ್ತಮವಾದ ಆಹಾರ ಪದಾರ್ಥಗಳನ್ನು ಆಯ್ಕೆ ಮಾಡಿ. 25 ಈ ಸಮಸ್ಯೆ ಇರ್ತಕ್ಕಂಥವ್ರು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು 80 ವರ್ಷ 90 ವರ್ಷದ ಗಂಡಸರವರೆಗೂ ತಗೋಬೋದು ಇದನ್ನು. ಯಾಕೆಂದರೆ ನಮ್ಮ ayurveda ಪಾಂಡಿತ್ಯ ಏನು ಹೇಳ್ತದೆ ಅಂತಂದರೆ, 3 ತಿಂಗಳಿಗೊಮ್ಮೆ ಅಲ್ಲ ಅಥವಾ 6 ತಿಂಗಳಿಗೊಮ್ಮೆ ಅಥವಾ 1 ವರ್ಷಕ್ಕೊಮ್ಮೆ ಆದರೂ ಉದರ ಶುದ್ಧಿ ಜಠರ ಶುದ್ಧಿ ಮಾಡಿಕೊಂಡು ವಾಜೀಕರಣ ಔಷಧಿ ಅಂತ ಕರೀತಾರೆ ಇದನ್ನು. ವಾಜೀಕರಣ ಅಂದರೆ ಸೆಕ್ಸುವಲ್ ಪ್ರಾಬ್ಲಮ್ ಇರ್ತಕ್ಕಂಥ ಒಂದು ಸಮಸ್ಯೆಗೆ ಏನು ಔಷಧಿಗಳಿರ್ತಾವೋ ಅದನ್ನು ವಾಜೀಕರಣ ಅಂತೇಳಿ ನಮ್ಮ ayurveda ಒಂದು ಗ್ರಂಥಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಪದ ಇದು. ಈ ವಾಜೀಕರಣ ಔಷಧಿಗಳನ್ನು ಒಂದು ಮಂಡಲ ಕಾಲ ಸೇವಿಸಿದರೆ 100 ವರ್ಷಗಳಾದರೂ ಆ ವ್ಯಕ್ತಿಗೆ ವೀರ್ಯಕಣಗಳು ಕಮ್ಮಿ ಆಗೋದಿಲ್ಲ, ಯಾವುದೇ ರೀತಿಯ ಕಾಯಿಲೆಗಳು ಬರೋದಿಲ್ಲ ಅಂತ ಈ ಒಂದು ಪಾಂಡಿತ್ಯ ಹೇಳ್ತದೆ. ಆದ್ದರಿಂದ ಈ ಒಂದು ವಾಜೀಕರಣ ಔಷಧಿಗಳನ್ನು ಯಾರಾದರೂ ಸರಿನೇ ಮದುವೆ ಆದ ನಂತರ ವರ್ಷಕ್ಕೆ ಒಮ್ಮೆ ಆದರೂ 1 ತಿಂಗಳ ಸೇವನೆ ಮಾಡಿ ಅಥವಾ 2 ತಿಂಗಳು ಮಾಡಿ, ಒಂದು ಮಂಡಲ ಅಂದರೆ 3 ತಿಂಗಳಂದರೆ 81 ದಿನ ಬರುತ್ತೆ. ಅದನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ವೀರ್ಯಕಣಗಳ ದೋಷ ಕೂಡ ಪರಿಪೂರ್ಣವಾಗಿ ವಾಸಿಯಾಗ್ತದೆ ಅಂತ ತಿಳಿಸ್ತಾ, ನೋಡಿ ಸ್ನೇಹಿತರೆ, ಇಷ್ಟೊತ್ತು ನಾವು ಈ ಸಿದ್ಧವೈದ್ಯ ಪದ್ಧತಿಯಲ್ಲಿ ಮದನಕಾಮೇಶ್ವರಿ ಅನ್ನೋ ಒಂದು ಲೇಹನ ಇದನ್ನು ಯಾವ ರೀತಿ ತಗೋಬೇಕು, ಯಾರ್ಯಾರು ತಗೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಮ್ಯಾಕ್ಸಿಮಮ್ಮು ಇವಾಗ ಏನಾಗಿದೆ ಅಂದರೆ 15 ವರ್ಷದಿಂದ 20 ವರ್ಷದ ಮೇಲ್ಪಟ್ಟು ಮಕ್ಕಳಿಗೂ ಸ್ಟಾರ್ಟ್ ಆಗಿಬಿಟ್ಟದೆ ಈ ಹಸ್ತಪ್ರಯೋಗಗಳು ಅನ್ನೋದು. ಆದ್ದರಿಂದ ಅವರಲ್ಲೂ ಏನಾದರೂ ವೀರ್ಯಕಣಗಳ ದೋಷ ಇದ್ದು ಅಂಗ ಸರಿಯಾಗಿ ಸ್ಟಡಿ ಆಗದೆ ಕೆಲವ್ರಿಗೆ ಏನಾಗುತ್ತೆ, ಹಂಗೆ ಸ್ಟಡಿ ಆಗ್ತದೆ, ಮೈಂಡೇ ಇರೋದಿಲ್ಲ, ಅದ್ರ ಕಡೆ ಗಮನನೇ ಇರೋದಿಲ್ಲ, ಅಂಥ ಸಮಸ್ಯೆಗಳು ಇರ್ತವೆ. ಈಗ ಸಿಂಪಲಾಗಿ ಒಂದೇ ಒಂದು ಮೆಥಡ್ ಹೇಳ್ತೀನಿ. ಈಗ ಒಂದು ಹೊಸದೊಂದು ಗಾಡಿ ತಗೊಂಡಿದ್ದೀವಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಿಂಗಾರ ಮಾಡಿದ್ದೀವಿ. ಸಿಂಗಾರ ಮಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತೀವಿ, ಅದರಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತದೆ. ಪೆಟ್ರೋಲ್ ಖಾಲಿ ಆದಮೇಲೆ ನಾನು ಸಿಂಗಾರ ಮಾಡಿದ್ದೀನಲ್ಲ ನಡೆಯು ಗಾಡಿ ಅಂತಂದರೆ ಹೋಗ್ತದೆ, ಅದು ಹೋಗೋದಿಲ್ಲ. ಪೆಟ್ರೋಲ್ ಎಲ್ಲಿವರೆಗೂ ಇರ್ತದೋ, ಪೆಟ್ರೋಲು ಇಂಜಿನಲ್ಲಿ ಆಯಲು ಎಲ್ಲಿವರೆಗೂ ಇರ್ತದೆ ಅಲ್ಲಿವರೆಗೂ ಓಡೇ ಓಡ್ತದೆ. ಅದೇ ರೀತಿ ನಮ್ಮ ದೇಹದಲ್ಲೂ ಅಷ್ಟೇ, ವೀರ್ಯ ಕಣಗಳನ್ನೋದು ಒಂದು ಪೆಟ್ರೋಲ್ ಇದ್ದಂಗೆ ದೇಹಕ್ಕೆ. ಅದು ಎಲ್ಲಿಯವರೆಗೂ ಇರುತ್ತೋ ಅಲ್ಲಿವರೆಗೂ ನಮ್ಮ ಒಂದು ಜೀವನದ ಬಂಡೆ ಅಂದರೆ ಲೈಂಗಿಕ ಸಮಸ್ಯೆ ಪರಿಪೂರ್ಣವಾಗಿ ಹೋಗ್ತಾನೆ ಇರ್ತದೆ. ಅದು ಹೋಗದೆ ನಿಂತೋಗ್ತಾ ಇದೆ ಅಂತಂದರೆ ನಮ್ಮ ದೇಹದಲ್ಲಿ ವೀರ್ಯ ಕಣಗಳು ಸಮೃದ್ಧಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ ಅಂತ ಅರ್ಥ. ಈ ಸಮೃದ್ಧಿಯಾಗಿ ವೀರ್ಯ ಕಣಗಳು ಬೆಳವಣಿಗೆ ಆಗಬೇಕು ಅಂತಂದರೆ ನಾವು ಮಾಡಿರ್ತಕ್ಕಂಥ ಔಷಧಿಗಳೇ ಆಗಬಹುದು, ಅಥವಾ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ವೈದ್ಯರುಗಳು ಬಹಳಷ್ಟು ಜನ ಇದ್ದಾರೆ. ಎತ್ತಿದ ಕೂಡಲೇ ನೀವು ಅಲೋಪತಿಗೆ ಹೋದರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲಪ್ಪ, ಅಲೋಪತಿ ಮೆಡಿಷನ್ಗೂ ನಮಗೂ ಸಂಬಂಧ ಇಲ್ಲ. ನಮ್ಮಲ್ಲಿರ್ತಕ್ಕಂಥದ್ದೇನಿದ್ರು ನಾಟಿ ವೈದ್ಯ, ayurveda, ಸಿದ್ಧ ವೈದ್ಯ ಇಂಥವು ಮಾತ್ರ ಇರ್ತದೆ. ಇಂಥ ಸಮಸ್ಯೆಗಳು ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ವೈದ್ಯರನ್ನ ವಿಚಾರಿಸಿ, ನಿಮ್ಗೇನಾದ್ರು ಸಮಸ್ಯೆ, ಇಂಥ ಸಮಸ್ಯೆ ಇದ್ದಾಗ ಮುಚ್ಚಿಟ್ಕೋಬೇಡಿ. ಮುಚ್ಚಿಟ್ಕೊಂಡ್ರೆ ನಿಮ್ಮಲ್ಲೇ ಅದು ಕೊಳ್ತೋಗುತ್ತೆ, ಆವಾಗ ನಿಮ್ಮ ದೇಹನೇ ಹಾಳಾಗ್ತಾ ಇರ್ತದೆ, ಸಂಸಾರ ಹಾಳಾಗ್ತಾ ಇರ್ತದೆ, ಭಾಳಷ್ಟು ತೊಂದರೆ ಪಡ್ತೀರ. ಸುತ್ತಮುತ್ತ ಇದ್ದಾಗ ವಿಚಾರಿಸಿ ಇಂಥ ಸಮಸ್ಯೆ ಇದೆ ಅಂತ ಹೇಳ್ಕೊಂಡಾಗ ಆ ವ್ಯಕ್ತಿಯಿಂದ ಔಷಧಿ ತಗೊಂಡು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಸರ್ ನೀವೇ ನಮಗೆ ಕಲಿಸ್ಕೊಡಿ ಅಂತ ಯಾರಾದ್ರೂ ಅಂದ್ರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು, ಆ ಸಮಸ್ಯೆ ಏನಿದೆ ನಮ್ಗೆ ಹೇಳಿ, ನಾವು ಅದನ್ನು ಕಲಿಸ್ಕೊಡ್ತೀವಿ. ನಿಮಗಿರ್ತಕ್ಕಂಥ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಯ ಮಾಡ್ತೀವಿ, ಅಂದರೆ ವಾಸಿ ಮಾಡ್ತೀವಿ. ಈ ಒಂದು ಮದನಕಾಮೇಶ್ವರಿ ಲೇಹ ಯಾರಿಗಾದ್ರೂ ಬೇಕಾದವರು ನೀವು ಕಾಲ್ ಮಾಡ್ಬೋದು. ಅದೇ ರೀತಿ ನಾನು ಹೇಳಿರ್ತಕ್ಕಂಥ ಸಮಸ್ಯೆ ಏನಂತ ನೋಡಿ, ಹಸ್ತಪ್ರಯೋಗ ಯಾವುದೇ ಕಾರಣಕ್ಕೂ ಮಾಡ್ಕೋಬಾರ್ದು. ಮಾಡಿಕೊಂಡ್ರೆ ಧಾತು ನಷ್ಟ ಅಂತ ಕರಿತೀವಿ. ಒಂದು ಮನೆಗೆ ಪಾಯ ಎಷ್ಟು ಗಟ್ಟಿ ಇರಬೇಕೋ ದೇಹಕ್ಕೆ ಧಾತು ಅನ್ನೋದು ಅಷ್ಟು ಗಟ್ಟಿ ಇದ್ರೇ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಈ ಒಂದು ರೆಮಿಡಿನ ನೋಡಿ ನೀವಾಗ ನೀವು ಮಾಡ್ಕೊಳ್ಳೋಕೆ ಆಗೋದಿಲ್ಲ, ಯಾಕಂದರೆ ಇದು ಸಿದ್ಧವೈದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೆಮಿಡೀಸು. ಮನೆಗಳಲ್ಲಿ ಹೇಳ್ತಿರ್ತಾರೆ ಆದಷ್ಟು ಬೇಗ ಮದುವೆ ಮಾಡಬೇಕು ಮದುವೆ ಮಾಡಬೇಕು ಅಂತಿರ್ತಾರೆ. ಇವತ್ತು 30, 35, 40 ವರ್ಷಗಳಾದರೂ ಮದುವೆ ಆಗಲ್ಲ. ಕಾರಣ ಏನಂದರೆ ಈ ಒಂದು ಸಮಸ್ಯೆನ ಆತನ ಹೇಳ್ಕೊಳ್ಳೋಂಗಿಲ್ಲ, ಎಲ್ಲೂ ಆಚೆ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಈತನೇನು ಮಾಡ್ತಾನೆ, ನಾನಾಗಲ್ಲ ನಾನಾಗಲ್ಲ ಅಂತ ಹೋಗ್ತಾನೆ ಇರ್ತಾನೆ. ಇನ್ನು ಕೆಲವರು ಇದ್ದಾರೆ, ಮದುವೆ ಹುಮ್ಮಸ್ಸಿಂದ ಮದುವೆ ಆಗ್ಬಿಡ್ತಾರೆ, 2 ತಿಂಗಳು 3 ತಿಂಗಳಿಗೆಲ್ಲ ಏನಾಗುತ್ತೆ ಅಂತಂದರೆ ಡೈವರ್ಸ್ ಲೆವೆಲ್ಗೆ ಹೋಗಿರ್ತದೆ. ಏನಪ್ಪ ಕಾರಣ ಅಂದರೆ ಇವನು ಗಂಡಸೇ ಅಲ್ಲ ಅಂತ ಒಂದು ಮಾತು ಬರ್ತದೆ, ಹೆಣ್ಮಕ್ಳ ಕಡೆಯಿಂದ ಕೇಳಿಸ್ಕೋಬೇಕು. ಇದು ಒಂದು. ಇನ್ನು ಕೆಲವರು ಮಕ್ಕಳಿದ್ದಾರೆ, ಮದುವೆಗೆ ಮೊದಲೇ ಬಿದ್ದೋಗಿರ್ತದೆ, ಆದರೂ ಇನ್ನು ಕೆಲವರಿಗೆ ವೀರ್ಯಕಣಗಳ ಕೌಂಟಿಂಗ್ ಅನ್ನೋದು ಡೌನ್ ಆಗಿಬಿಡ್ತದೆ. ಕೌಂಟಿಂಗ್ ಅಂದರೆ ಯಾವ ರೀತಿ ಅಂತಂದರೆ ಈ ಹಸ್ತಪ್ರಯೋಗದಿಂದ ಬಾಡಿ ಎಲ್ಲ ವೀಕ್ ಆಗಿರ್ತದೆ. ಮದುವೆ ಆದಮೇಲೆ 1 ವರ್ಷ 2 ವರ್ಷ 3 ವರ್ಷ ಆದರೂ ಅವ್ರಿಗೆ ಮಕ್ಕಳಾಗೋದಿಲ್ಲ, ಕೌಂಟಿಂಗ್ ಸಮಸ್ಯೆ ಇರ್ತದೆ. ಅದರ ಜೊತೆಗೆ ಅವರಿಗೆ ಅಂಗ ಸ್ಟಡಿ ಆಗೋದು ಕೂಡ ಕಮ್ಮಿ ಆಗ್ತಾ ಬರ್ತಾ ಇರ್ತದೆ. ಇಂಥ ಸಮಸ್ಯೆಗಳು ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ದುರಭ್ಯಾಸಗಳನ್ನು ಬಿಟ್ಟು ಮೊದಲನೇದಾಗಿ ನಿಮ್ಮ ಹಸ್ತಪ್ರಯೋಗಗಳು ಏನು ಮಾಡ್ಕೊತಿದ್ದೀರೋ ಅದನ್ನೆಲ್ಲ ಪೂರ್ತಿ ಬಂದ್ ಮಾಡಿ ಉತ್ತಮ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿಕೊಂಡು ಆಹಾರ ನಿಯಮಗಳನ್ನ ಪಾಲಿಸ್ಕೊಂಡು ಕರೆಕ್ಟಾಗಿ ದೃಢವಾಗಿದ್ದರೆ ನಿಮ್ಮ ದೇಹನೂ ಸದೃಢವಾಗಿರುತ್ತೆ, ನಿಮ್ಮ ಒಂದು ಜೀವನನೂ ಸದೃಢವಾಗಿರುತ್ತೆ. ಇಲ್ಲಾಂದರೆ ಹುಟ್ಟತಕ್ಕಂಥ ಮಕ್ಕಳಲ್ಲೂ ವೀರ್ಯಕಣಗಳು ಯಾವಾಗ ಕ್ಷೀಣಿಸ್ತಾ ಇದ್ದೋ ದೇಹದಲ್ಲಿ ಹುಟ್ಟತಕ್ಕಂಥ ಮಕ್ಕಳಲ್ಲೂ ಕೂಡ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇರ್ತವೆ. ಅವರು ಆರೋಗ್ಯವಾಗಿ ಹುಟ್ಟಲ್ಲ, ಯಾಕಂದರೆ ನಿಮ್ಮಲ್ಲಿರ್ತಕ್ಕಂಥ ವೀರ್ಯಕಣಗಳಲ್ಲೇ ರೋಗ ಇರ್ತದೆ. ಅದು ಗರ್ಭದಲ್ಲಿ ಹೋಗಿ ಮತ್ತೆ ಬರಬೇಕಾದ್ರೆ ಪಿಂಡವಾಗಿ ಆಚೆ ಮಗುವಾಗಿ ಹುಟ್ಟಿದಾಗ ಆ ಮಗು ಮಕ್ಕಳಲ್ಲೂ ದೋಷ ಇರ್ತದೆ. ನರ್ವಸ್ ವೀಕ್ನೆಸ್ಸು, ಸರಿಯಾಗಿ ಕಣ್ಣು ಕಾಣದೇ ಇರ್ತಕ್ಕಂಥ ಬುದ್ಧಿಮಾಂದ್ಯತೆ, ಇಂಥವು ಬಹಳಷ್ಟು ಮಕ್ಕಳಲ್ಲಿ ಈ ಒಂದು ಹೀನತೆ ಸ್ಟಾರ್ಟ್ ಆಗಿರ್ತದೆ. ಆದ್ದರಿಂದ ನಿಮ್ಮ ದೇಹವನ್ನು ನೀವು ಸದೃಢವಾಗಿ ಇಟ್ಕೋಬೇಕು ಅಂತಂದರೆ ಉತ್ತಮವಾದ ಆಹಾರ ಪದಾರ್ಥಗಳನ್ನು ಆಯ್ಕೆ ಮಾಡಿ. 25 ಈ ಸಮಸ್ಯೆ ಇರ್ತಕ್ಕಂಥವ್ರು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು 80 ವರ್ಷ 90 ವರ್ಷದ ಗಂಡಸರವರೆಗೂ ತಗೋಬೋದು ಇದನ್ನು. ಯಾಕೆಂದರೆ ನಮ್ಮ ayurveda ಪಾಂಡಿತ್ಯ ಏನು ಹೇಳ್ತದೆ ಅಂತಂದರೆ 3 ತಿಂಗಳಿಗೊಮ್ಮೆ ಅಲ್ಲ ಅಥವಾ 6 ತಿಂಗಳಿಗೊಮ್ಮೆ ಅಥವಾ 1 ವರ್ಷಕ್ಕೊಮ್ಮೆ ಆದರೂ ಉದರ ಶುದ್ಧಿ ಜಠರ ಶುದ್ಧಿ ಮಾಡಿಕೊಂಡು ವಾಜೀಕರಣ ಔಷಧಿ ಅಂತ ಕರೀತಾರೆ ಇದನ್ನು. ವಾಜೀಕರಣ ಅಂದರೆ ಸೆಕ್ಸುವಲ್ ಪ್ರಾಬ್ಲಮ್ ಇರ್ತಕ್ಕಂಥ ಒಂದು ಸಮಸ್ಯೆಗೆ ಏನು ಔಷಧಿಗಳಿರ್ತಾವೋ ಅದನ್ನು ವಾಜೀಕರಣ ಅಂತೇಳಿ ನಮ್ಮ ayurveda ಒಂದು ಗ್ರಂಥಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಪದ ಇದು. ಈ ವಾಜೀಕರಣ ಔಷಧಿಗಳನ್ನು ಒಂದು ಮಂಡಲ ಕಾಲ ಸೇವಿಸಿದರೆ 100 ವರ್ಷಗಳಾದರೂ ಆ ವ್ಯಕ್ತಿಗೆ ವೀರ್ಯಕಣಗಳು ಕಮ್ಮಿ ಆಗೋದಿಲ್ಲ, ಯಾವುದೇ ರೀತಿಯ ಕಾಯಿಲೆಗಳು ಬರೋದಿಲ್ಲ ಅಂತ ಈ ಒಂದು ಪಾಂಡಿತ್ಯ ಹೇಳ್ತದೆ. ಆದ್ದರಿಂದ ಈ ಒಂದು ವಾಜೀಕರಣ ಔಷಧಿಗಳನ್ನು ಯಾರಾದರೂ ಸರಿನೇ ಮದುವೆ ಆದ ನಂತರ ವರ್ಷಕ್ಕೆ ಒಮ್ಮೆ ಆದರೂ 1 ತಿಂಗಳ ಸೇವನೆ ಮಾಡಿ ಅಥವಾ 2 ತಿಂಗಳು ಮಾಡಿ, ಒಂದು ಮಂಡಲ ಅಂದರೆ 3 ತಿಂಗಳಂದರೆ 81 ದಿನ ಬರುತ್ತೆ. ಅದನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ವೀರ್ಯಕಣಗಳ ದೋಷ ಕೂಡ ಪರಿಪೂರ್ಣವಾಗಿ ವಾಸಿ ಆಗ್ತದೆ ಅಂತ ತಿಳಿಸ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಡಿಯೋ ಜೊತೆಗೆ ಈ ಸಿದ್ಧವೈದ್ಯಕ್ಕೆ ನಿಮ್ಮನ್ನು ಆಹ್ವಾನಿಸ್ತೀನಿ. ನಮಸ್ಕಾರ.